ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ಟಾರ್ಟಿಂಗೇ ನಾನು ಫ್ಲಿಪ್ಕಾರ್ಟಲ್ಲಿ ನಾನು ಎರಡು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಬೈ ಮಾಡ್ಬೋದು. ಆ್ಯಂಡ್ ಇದು ನೋಡ್ತಾ ಇರ್ಬೋದು, ಒನ್ ತರ್ಟಿ ಫೋರ್ ರುಪೀಸ್ಗೆ ಫೋರ್ ಕಲರ್ ಲಿಪ್ಸ್ಟಿಕ್ ಅವೈಲಬಲ್ ಇತ್ತು. ಸೊ ಹಾಗಾಗಿ ಆರ್ಡ್ರ್ ಮಾಡಿದೆ. ಏನು ವಿಡಿಯೋದಲ್ಲಿ ತೋರಿಸಿದ್ರು ಸೇಮ್ ಕಲರ್ಸ್ ಬಂದಿತ್ತು. ಆ್ಯಂಡ್ ಇದರಲ್ಲಿ ನಾನು ಪ್ರೈಮರ್ ಆ್ಯಂಡ್ ಫೌಂಡೇಶನ್ನು, ಸೊ ಇದು ರೀಸನಬಲ್ ಟೂ ಫಿಫ್ಟಿ ಬಿಲೋ ಅನಿಸುತ್ತೆ I think. Outside ನಾವು ಹೋಗಿ ತೊಗೋಬೇಕು ಅಂದರೆ ಕಾಸ್ಟ್ಲಿ ಆಗುತ್ತೆ. ಸೊ ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ನಮಗೆ ಯಾವ ರೀತಿ ಅನಿಸುತ್ತೆ ಅಂತ ನಾನಿವತ್ತು ನಿಮಗೆ ತೋರಿಸ್ತೀನಿ ಬನ್ನಿ. ಇದನ್ನು ಯೂಸ್ ಮಾಡಿಕೊಂಡು ನಾನು ಯಾವ ರೀತಿ ರೆಡಿ ಆಗ್ತೀನಿ. ಈವ್ನಿಂಗು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಸೊ ಹಾಗಾಗಿ ಈ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ರೆಡಿ ಆಗ್ತೀನಿ. ಬಟ್ ಇದರಲ್ಲಿ ಆಯ್ಲಿ ಆಯ್ಲಿ ಅನಿಸಿಲ್ಲ ನನಗೆ, ತುಂಬ ಅಂದರೆ ತುಂಬ ಕಂಫರ್ಟಬಲ್ ಆಗಿತ್ತು. ಸ್ಟಿಕ್ಕಿನೆಸ್ಸು ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಮೇಕಪ್ ಹೆವಿ ಅಂತಲೂ ಅನ್ನಿಸ್ತಿಲ್ಲ, ನ್ಯಾಚುರಲ್ ಆಗಿದೆ. ಆ್ಯಂಡ್ ನಾವಿವಾಗ ಹೊರಟಿರೋದು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತುಂಬ ಅದ್ಭುತವಾಗಿ ಕಾರ್ತಿಕ ಸೋಮವಾರದಲ್ಲಿ ಅದ್ಧೂರಿಯಾಗಿ ಇಲ್ಲಿ ಒಂದು ಪೂಜೆನ ನಡೆಸ್ಕೊಡ್ತಾರೆ. ಕನಕಪುರ ಮೇನ್ ರೋಡಲ್ಲಿರುವಂತಹ ರಾಚನಮಡು ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ಪ್ರತಿ ವರ್ಷ ಕಾರ್ತಿಕ ಸೋಮವಾರದಲ್ಲಿ ತುಂಬ ಅದ್ಧೂರಿಯಾಗಿ ಪೂಜೆನ ಮಾಡಿ ಅಲ್ಲಿರುವಂತಹ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಅನ್ನದಾನ ನಡೆಸ್ತಾರೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಇಲ್ಲಿ ಹೋಗೋದಕ್ಕೆ. ಯಾವ ರೀತಿ ಅಲಂಕಾರ, ರಂಗೋಲಿಯಲ್ಲಿ ಕಲರ್ಸ್ ಹಚ್ಚಿದ್ದಾರೆ, ಪ್ರತಿಯೊಂದಕ್ಕೂ ದೀಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಅದ್ಧೂರಿಯಾಗಿದೆ ಅಂತ. ಎಲ್ಲ ಕಡೆನೂ ದೀಪ ಬೆಳಗ್ತಾರೆ ಪೂಜೆ ಎಲ್ಲ ಆದಮೇಲೆ. ಪೂಜೆ ವೇಳೆ ಅಷ್ಟರಲ್ಲಿ ಸುಮಾರು ಜನ ಬಂದು ಸೇರ್ತಾರೆ ಇಲ್ಲಿ. ಓನ್ ವೆಹಿಕಲ್ ಇದ್ದರೆ ತುಂಬ ಅನುಕೂಲ ಅಂತಲೇ ಅನ್ಬೋದು. ಈ ದೇವಸ್ಥಾನಕ್ಕೆ ಬರೋರು ಯಾರಾದರೂ ಇದ್ದರೆ ಓನ್ ವೆಹಿಕಲ್ಲಿಂದ ಬಂದು ಹೋಗಬೇಕು. ಯಾಕೆ ಅಂದರೆ ಬಸ್ಸು ಇಲ್ಲಿ ಟೈಮಿಂಗ್ಸ್ ಪ್ರಕಾರ ಬರುತ್ತೆ, ಹಾಗಾಗಿ ಸೊ ಯಾರಾದರೂ ಬರ್ತಾರೆ ಅಂತ ಅಂದರೆ ಓನ್ ವೆಹಿಕಲ್ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಆ್ಯಂಡ್ ದೇವರು ಬೆಣ್ಣೆ ಅಲಂಕಾರ ನೋಡ್ತಾ ಇರ್ಬೋದು ಎಷ್ಟು ಚೆಂದ ಇದೆ ಅಂತ. ಬನ್ನಿ, ದೇವರ ಕೃಪೆಗೆ ನೀವು ಸಹ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಗೆ.
ಇಲ್ಲಿ ಎಲ್ಲ ಮಂಗಳಾರತಿ ಎಲ್ಲ ಆದಮೇಲೆ ಎಲ್ಲ ದೀಪಗಳಿಗೂ ಸಹ ನಾವು ದೀಪ ಹಚ್ತೀವಿ. ಎಲ್ಲರೂ ಎಲ್ಲ ಯಾರ್ಯಾರು ಬಂದಿರ್ತಾರೋ ಎಲ್ಲರೂ ಸಹ ದೀಪ ಹಚ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ಆ ರಂಗೋಲಿ ಮೇಲೆಲ್ಲ ದೀಪ ಎಲ್ಲ ಹಚ್ಚಿದ ಆದಮೇಲೆ ತುಂಬ ಅದ್ಭುತವಾಗಿ ಚೆನ್ನಾಗಿ ಕಾಣಿಸ್ತು. ಕಾರ್ತಿಕ ಸೋಮವಾರ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಸಹ ಇಲ್ಲಿ ದೀಪಾಲಂಕಾರ ಮಾಡ್ತಾರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸುತ್ತ ಬಯಲು, ಮಧ್ಯ ದೇವಸ್ಥಾನ. ಸೊ ಇಲ್ಲಿ ನೈಟ್ ಹೊತ್ತೇ ಮಾಡೋದು. ಇಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ನಮಗೆ ಹತ್ತು ಹತ್ತುವರೆ ಆಗೋಗಿತ್ತು. ಸ್ವಲ್ಪ ಜನ ಎಲ್ಲ ಕಮ್ಮಿ ಆದಮೇಲೆ ನಾವು ಸಹ ಸ್ವಲ್ಪ ದೀಪ ಎಲ್ಲ ಒಳಗಡೆ ಹೋಗಿ ಹಚ್ಚಿ, ಸೊ ಎಷ್ಟು ದೀಪಗಳು ಹಚ್ಚಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಹಾಗೆ ದೀಪಾವಳಿ ದೀಪಾವಳಿ ದೀಪಗಳ ಹಬ್ಬ ದೀಪಾವಳಿ ಅಂತ ಹೇಳಿ ನಮ್ಮ ಲಕ್ಷ್ಮಿ ಅಕ್ಕ ಅವರು ನಮ್ಮ ತೇಜು ಹಿಂದೆ ಹೋಗ್ಬಿಟ್ಟು ಕಳೆಪುರಿ ಇಡ್ತಾ ಇದ್ದಾರೆ. ಅವನ ಈ ಕಡೆಗೆ ಓಡಿ ಬಂದ್ಬಿಟ್ಟ. ಪಟಾಕಿ ಎಲ್ಲ ಹೊಡೆದು ಮಕ್ಕಳೆಲ್ಲ ಸಂಭ್ರಮ ಆಚರಣೆಯನ್ನು ಮಾಡಿದ್ರು. ತೇಜುಗೆ ಪಟಾಕಿ ಹೊಡೆಯೋದಕ್ಕೆ ಇಷ್ಟ, ಬಟ್ ನಾನು ಬೇಡ, ಪಟಾಕಿ ಹೊಡೋ ಹೊಡೆಯೋದು ಮಕ್ಕಳಿಗೆ ಯಾರಾದರೂ ಮುಂದೆ ನಿಂತ್ಕೊಂಡು ಹೊಡೆಸಿದ್ರೆ ಅದೊಂಥರ, ಬಟ್ ನನಗೆ ಭಯ, ಯಾಕಂದರೆ ಕಣ್ಣಿಗೆ ಬೀಳುತ್ತೋ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ ಹೇಳಿ ಕಡಲೆಪುರಿ, ಭೂಚಕ್ರ ಆ್ಯಂಡ್ ಈ ಥರ ಮಕ್ಕಳು ಹೊಡೆಯುವಂತಹ ಸಣ್ಣ ಪುಟ್ಟ ಪಟಾಕಿಗಳನ್ನ ಕೊಟ್ಟು ಅವನ ಕೈಲಿ ಎಂಜಾಯ್ ಮಾಡಿಸಿದ್ವಿ. ಬಟ್ ಅವನಿಗೆ ಅದು ತೃಪ್ತಿ ಆಗಿಲ್ಲ. ಅವನು ಕೆಲವೊಂದನ್ನೆಲ್ಲ ಹೊಡ್ಕೊಂಡು ಅವನು ಎಂಜಾಯ್ ಮಾಡ್ದ ಸ್ವಲ್ಪ ಮಟ್ಟಿಗೆ.
ಸಂಜೆ ಆರು ಗಂಟೆಗೆ ನಾವು ಹೊರಟಿದ್ದು, ಬರೋಷ್ಟರಲ್ಲಿ ಹತ್ತು ಕಾಲು ಆಗೋಗಿತ್ತು ಟೈಮು. ನೋಡ್ತಾ ಇರ್ಬೋದು, ನಾನು ಹೋಗಿ ಬಂದ್ರೂ ಸಹ ಎಲ್ಲೂ ಅಂದರೆ ಅಷ್ಟು ದೀಪಗಳ ಮಧ್ಯೆ ಹಬೆ ಜಾಸ್ತಿ ಇತ್ತು. ಸೊ ಆದ್ರೂ ಮೇಕಪ್ಪು ಏನೂ ಅದು ಇದಾಗಿಲ್ಲ. ಸೊ ನಿಮಗೆ ಪ್ರೂಫು ಹತ್ತು ಕಾಲ ಆಗಿತ್ತು, ನೋಡ್ತಾ ಇರ್ಬೋದು. ಈ ಪ್ರಾಡಕ್ಟ್ ಯಾರಿಗೆಲ್ಲ ಇಷ್ಟ ಆಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅನಿಸಿದೆಯೋ ಅವರು ಹೋಗಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ಬೈ ಮಾಡ್ಬೋದು. ಈ ವ್ಲಾಗಲ್ಲಿ ನಿಮಗೆ ಬ್ಯೂಟಿ ಟಿಪ್ಸ್ ಸಿಕ್ಕಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.